ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಏನಾಗ್ತದೆ ಕೊನೆಗೂ ಇಲ್ಲಿ ರಾಮಾಚಾರ್ಯ ಅಂತಿಮ ಸಂಸ್ಕಾರ ನಡೆದೇ ಹೋಯಿತು. ಚಿತಿಯಲ್ಲಿ ನಿಜವಾಗ್ಲೂ ಕೂಡ ಸುಟ್ಟು ಭಸ್ಮವಾಗೇ ಬಿಟ್ರು ರಾಮಾಚಾರಿ. ನಿಜವಾಗ್ಲೂ ಈ ಲೋಕವನ್ನು ತ್ಯಜಿಸಿ ರಾಮಾಚಾರಿ ಚಾರುವಿನಿಂದ ದೂರವಾಗಿ ಬಿಟ್ರ. ಏನಪ್ಪ ಇದು, ನಾವೆಲ್ಲರೂ ಕೂಡ ಅಂದ್ಕೊಂಡ್ವಿ ಏನಿದು ಕಿಟ್ಟಿ ಸತ್ತಿರ್ಬೋದು, ರಾಮಾಚಾರಿ ಬರಬಹುದು, ಕೊನೆ ಕ್ಷಣದಲ್ಲಿ ರಾಮಾಚಾರಿ ಎಂಟ್ರಿ ಆಗತ್ತೆ, ಕಿಟ್ಟಿ ಬದುಕ್ ಬದುಕಿಲ್ಲ ಅನ್ನೋ ಸತ್ಯ ಗೊತ್ತಾಗತ್ತೆ. ಕೊನೆಗೂ ಚಾರು ವಿಧವೆ ಆಗೋದಿಲ್ಲ, ರುಕ್ಕು ಪರಿತಪಿಸ್ತಾಳೆ, ರುಕ್ಕು ತನ್ನ ಗಂಡನನ್ನ ತಾನೇ ಮುಗಿಸಿರೋ ಸತ್ಯ ಅವಳಿಗೆ ಗೊತ್ತಾಗತ್ತೆ ಅಂತ. ಆದರೆ ಯಾವುದೂ ಕೂಡ ನಡೀಲಿಲ್ಲ, ಎಲ್ಲ ಕೂಡ ಉಲ್ಟಾ ಹೊಡಿತು. ಕೊನೆಗೂ ಅಲ್ಲಿ ಅಂತಿಮ ಸಂಸ್ಕಾರ ನಡೆದೇ ಬಿಡ್ತು. ಹಾಗಿದ್ರೆ ಕಿಟ್ಟಿ ಬರಲೇ ಇಲ್ಲ, ರಾಮಾಚಾರಿ ಬರ್ತಾರೆ ಅಂದ್ಕೊಂಡ್ವಿ, ರಾಮಾಚಾರಿ ಕೂಡ ಬರಲಿಲ್ಲ. ಹಾಗಿದ್ರೆ ಅಲ್ಲಿ ಸತ್ತಿರೋದು ರಾಮಾಚಾರಿನ? ಏನದು ನಾವೆಲ್ಲ ಅಂದ್ಕೊಂಡಿದ್ದು ಸುಳ್ಳ, ಕಿಟ್ಟಿ ಸಾವಾಗಿದೆ, ರಾಮಾಚಾರಿ ಬದುಕಿದ್ದಾರೆ ಅಂತ? ಇಲ್ಲ ಕಣ್ರಿ, ಖಂಡಿತವಾಗ್ಲೂ ನಾವು ಅಂದ್ಕೊಂಡಿದ್ದು ಖಂಡಿತ ಸುಳ್ಳಲ್ಲ, ಅಲ್ಲಿ ಸತ್ಯನೇ ಇದೆ. ಹಾಗಿದ್ರೆ ಏನಿರ್ಬೋದು ಸತ್ಯ, ಏನಾಯಿತು ಅಂತದ್ದು ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಚಾರು ನಿಜವಾಗ್ಲೂ ತನ್ನ ಪ್ರೀತಿಯನ್ನು ಕಳ್ಕೊಂಡಿದ್ದಾಳೆ. ನಿಜವಾಗ್ಲೂ ಚಾರು ಪ್ರೆಗ್ನೆಂಟ್ ಆದ ತಕ್ಷಣ ಕೆಲಸ ಬಿಟ್ಟು ಹೋ ಮನೇಲೇ ವರ್ಕ್ ಮಾಡೋಕೆ ಶುರು ಮಾಡಿಕೊಂಡ್ರು, ವರ್ಕ್ ಫ್ರಮ್ ಹೋಮ್ ಮಾಡಿದ್ರು. ತದನಂತರ ಅದು ಬೇಡ ಅಂತ ಹೇಳಿ ಬಿಟ್ಬಿಟ್ರು. ತನ್ನ ಹೆಂಡತಿ ಮಗುವನ್ನು ನೆಲಕ್ಕೂ ತಾಗಿಸ್ತಿರೋ ರೀತಿಯಲ್ಲಿ ನೋಡ್ಕೋಬೇಕು, ಅವ್ರನ್ನ ಕಾಳಜಿ ಮಾಡೋದು ತನ್ನ ಧರ್ಮ ಕರ್ತವ್ಯ ಅಂತ ಹೇಳಿ ರಾಮಾಚಾರಿ ಚಾರುಗೋಸ್ಕರ ಎಷ್ಟೆಲ್ಲ ಮಾಡಿದ್ರು. ತಮ್ಮ ಮನೆಗೆ ಕೆಡಕನ್ನ ಬಯಸಿದಂಥ ಮಾನ್ಯತಾಗೂ ಕೂಡ ಕೇಳಿ ಕಾಡಿ ಬೇಡಿ ಮನೆಗೂ ಕೂಡ ಕರ್ಕೊಂಡು ಬಂದರು. ಆದರೆ ಅದರಿಂದ ಅವರ ಮಗುವಿನ ಪ್ರಾಣಕ್ಕೂ ಕೂಡ ಆಪತ್ತು ಬಂದಿತ್ತು. ಇದರಿಂದ ರಾಮಾಚಾರಿ ಸಿಡ್ದಿದ್ದಕ್ಕಿಂತ ಚಾರುನೇ ಸಿಡ್ದಿದ್ದ ಜಾಸ್ತಿ ಇತ್ತು. ಆದರೂ ಕೊನೆಗೂ ಇಲ್ಲಿ ಮಾನ್ಯತಾ ಕುತಂತ್ರಕ್ಕೆ ರಾಮಾಚಾರಿ ಬಲಿಪಶುವಾಗಿ ಬಿಟ್ರು. ಇಲ್ಲಿ ರುಕ್ಕು ತನ್ನ ಅಪ್ಪ ಅಮ್ಮನ ಸಾವಿಗೆ ಚಾರು ಕಾರಣ ಅಂತ ಅನ್ಕೊಂಡಿದ್ದೆ. ಇಲ್ಲಿ ಚಾರುನ ವಿಧವೆ ಮಾಡಬೇಕು, ಯಾಕಂದ್ರೆ ಅವಳು ಮುಗಿಸಿದ್ರೆ ಏನೂ ಇಲ್ಲ, ಸತ್ತೋಗ್ಬಿಡ್ತಾಳೆ. ಇಲ್ಲ ಅವಳು ಜೀವಂತ ಶವವಾಗಿರ್ಬೇಕು, ಅವಳು ಪ್ರತಿ ಕ್ಷಣಕ್ಕೂ ಕೂಡ ಸಾಯ್ಬೇಕು. ಎಲ್ಲರೂ ಕೂಡ ಅವಳನ್ನ ಅದೃಷ್ಟವಂತೆ ಅದು ಇದು ಅಂತಾರೆ. ಆಕೆ ದುರಾದೃಷ್ಟವಾಗಿ ಒಂದು ಮೂಲೆ ಗುಂಪಾಗಬೇಕು, ಚೆನ್ನಾಗಿದ್ದೀನಿ ಅಂತ ಮೆರೀತಾಳೆ, ಅವಳ ಸೌಂದರ್ಯ ಹಾಳಾಗಬೇಕು, ಅವಳು ವಿಧವೆ ಆಗಬೇಕು ಅಂತ ಯೋಚನೆ ಮಾಡಿದೆ ರಾಮಾಚಾರಿ ಕಥೆಯನ್ನ ಮುಗಿಸೋದಕ್ಕೆ ಮಾನ್ಯತಾ ಜೊತೆ ಕೈ ಜೋಡಿಸ್ತಾರೆ. ನವದೀಪ್, ಮಾನ್ಯತಾ, ರುಕ್ಕು ಎಲ್ಲರೂ ಕೂಡ ಸೇರ್ಕೊಂಡಿದ್ದೆ ಇಲ್ಲಿ ರಾಮಾಚಾರಿ ಕಥೆಯನ್ನೇ ಮುಗಿಸ್ಬಿಡ್ತಾರೆ. ಒಳ್ಳೇದು ತನಕ್ಕೆ ಹೆಸರಾಗಿದ್ದಂಥ ರಾಮಾಚಾರಿ, ಯಾವಾಗಲೂ ಇನ್ನೊಬ್ರು ಸಹಾಯಕ್ಕೆ ಇದ್ದಂಥ ರಾಮಾಚಾರಿ ಕೊನೆಗಾಲದಲ್ಲೂ ಕೂಡ ಮತ್ತೊಬ್ಬರ ಸಹಾಯಕ್ಕೆ ಅಂತಾನೆ ಹೋಗಿ ಅವರ ಒಳ್ಳೆಯತನನೇ ಅವತ್ತು ಅವ್ರಿಗೆ ಮತ್ತಾಗ್ಬಿಡುತ್ತೆ. ಯಾರನ್ನ ನಂಬಿ ಹೋದ್ರು ಅವರೇ ಅವರ ಬೆನ್ನಿಗೆ ಚೂರಿ ಹಾಕ್ಬಿಡ್ತಾರೆ. ಇದೆಲ್ಲವೂ ಕೂಡ ಒಂದು ಷಡ್ಯಂತ್ರನೇ ಆಗಿರುತ್ತೆ. ಆದ್ರೆ ರಾಮಾಚಾರಿಗೆ ಅದು ಅರಿವಿರೋದೇ ಇಲ್ಲ. ಕೊನೆ ಕ್ಷಣದಲ್ಲಿ ಅರಿವಿಗೆ ಬಂದ್ರು ಅವರು ತಮ್ಮ ಪ್ರಾಣವನ್ನ ಕಾಪಾಡ್ಕೊಳ್ಳೋದ್ರಲ್ಲಿ ಸೋತು ಹೋಗ್ತಾರೆ. ಅವರ ಕುತಂತ್ರಕ್ಕೆ, ಕೆಡಗೇಡಿಗಳ ಕುತಂತ್ರಕ್ಕೆ ಬಲಿಪಶುವಾಗ್ತಾರೆ. ಆದ್ರೆ ಈ ಒಂದು ವಿಷಯ ಚಾರುಗೂ ಕೂಡ ಗೊತ್ತಾಗತ್ತೆ. ಇಲ್ಲಿ ತನ್ನ ಗಂಡನ ಶವದ ಮುಂದೆ ಕುಳಿತು ಕಣ್ಣೀರು ಹಾಕ್ಬೇಕಾದ್ರೆ ತನ್ನ ರಾಮಾಚಾರಿಗೆ ಏನಾಯ್ತು ಅಂದಾಗ ಮುರಾರಿ ಅಲ್ಲಿ ನಡೆದಿದ್ದಂಥ ಸತ್ಯವನ್ನ ಹೇಳ್ತಾರೆ. ಮುರಾರಿಗೆ ಹೇಗಪ್ಪ ಗೊತ್ತಾಯ್ತು ಅಂದ್ರೆ, ಶವದ ಹತ್ರ ಹೋದಾಗ ಅಲ್ಲಿರ್ತಕ್ಕಂಥ ಪೊಲೀಸ್ ಅವರು ಇಲ್ಲಿ ರಾಮಾಚಾರಿಗೆ ಚೂರಿ ಹಾಕಿ ಚುಚ್ಚಿದ್ದಾರೆ, ಹಾಗಾಗಿ ಆತನ ಸಾವಾಗಿದೆ ಅಂತ ಮಾತಾಡ್ಕೊಂಡು ಅದೇ ವಿಷಯವನ್ನ ಚಾರು ಹತ್ರ ಹೇಳ್ತಾರೆ. ಜೊತೆಗೆ ಆದ್ರೆ ಇದು ಒಂದು ರಿಪೋರ್ಟಲ್ಲಿ ಕೂಡ, ಪೋಸ್ಟ್ ಮಾರ್ಟಮ್ ರಿಪೋರ್ಟಲ್ಲಿ ಬಂದಿಲ್ಲ, ಆಕ್ಸಿಡೆಂಟ್ ಅಂತ ಬಂದಿದೆ ಅಂತ ಕೂಡ ಹೇಳ್ತಾರೆ. ಹಾಗಾಗಿ ಇಲ್ಲಿ ಚಾರುಗೆ ಗೊತ್ತಾಗ್ಬಿಡುತ್ತೆ, ತನ್ನ ಗಂಡನ ಪ್ರಾಣಕ್ಕೆ ಕುತ್ತು ತಂದು ತನ್ನ ಗಂಡನ ಮುಗಿಸಿದ್ದು ಬೇರೆ ಯಾರು ಅಲ್ಲ, ಅದು ತನ್ನ ತಾಯಿ ಅಂತ ಹೇಳಿ. ಅದೇ ಕಾರಣಕ್ಕೆ ಆಕೆಯನ್ನ ಮುಗಿಸ್ತೀನಿ, ನನ್ನ ಗಂಡನ ನನ್ನಿಂದ ಕಿತ್ಕೊಂಡ್ಬಿಟ್ರು ಅಂತ ಹೇಳಿ ಚಾರು ಕೆಂಡಾಮಂಡಲ ಆಗಿ ಹೊರಟ್ರೆ ಇಲ್ಲಿ ರುಕ್ಕುಗೆ ಎದೆ ಡವ ಡವ ಅಂತ ಶುರು ಆಗ್ಬಿಡತ್ತೆ, ಸಿಕ್ಕಾಕೊಂಡ್ಬಿಟ್ವಲ್ಲ ಅಂತ ಹೇಳಿ. ಆದ್ರೆ ಇಲ್ಲಿ ಮಾವ ಬಂದಿದೆ, ಮೊದಲು ಕಾರ್ಯಗಳಾಗೋದನ್ನ ನೋಡ್ಬೇಕು ಅಂತ ಹೇಳಿ ತಡೆದು ಕರ್ಕೊಂಡ್ ಬರ್ತಾರೆ. ತದನಂತರ ಮಾನ್ಯತಾಗೆ ಕಾಲ್ ಮಾಡಿ ಕೂಡ ರುಕ್ಕು ಹೇಳ್ತಾಳೆ, ಇಲ್ಲಿ ಚಾರುಗೆ ಗೊತ್ತಾಗಿದೆ ಸತ್ಯ, ರಾಮಾಚಾರಿ ಕಥೆಯನ್ನ ಮುಗಿಸಿರೋದು ಅಂತ, ಏನ್ ಮಾಡುದು ಅಂದಾಗ ನೀನ್ ಸುಮ್ನೆ ಅನುಮಾನ ಬರುವ ಹಾಗೆ ನಡ್ಕೋಬೇಡ, ಆರಾಮಾಗಿರು ಅಂತ ಮಾನ್ಯತಾ ಹೇಳ್ತಾರೆ. ರುಕ್ಕುಗೇನೋ ಹೇಳ್ಬಿಟ್ರು ಮಾನ್ಯತಾ, ಬಟ್ ಮಾನ್ಯತಾಗೆ ನಿಜವಾಗ್ಲೂ ಡವ ಡವ ಶುರು ಆಗ್ದ. ಹಾಗಾಗಿ ಅದನ್ನ ಅಲ್ಲೇ ಇದ್ದಂತಹ ನವದೀಪ್ಗೆ ಹೇಳ್ಕೊಂಡಾಗ ಅಲ್ಲಿ ನವದೀಪ್, ನೀವೇನು ಯೋಚನೆ ಮಾಡಬೇಡಿ ಮಾನ್ಯತಾ ಮೇಡಮ್, ಆ ರೀತಿ ಏನೂ ಆಗೋದಿಲ್ಲ. ನಿಜ ಹೇಳಬೇಕು ಅಂದ್ರೆ ನಾನು ಎಲ್ಲ ರಿಪೋರ್ಟ್ ಚೇಂಜ್ ಮಾಡಿಸಿದ್ದೀನಿ, ಅದು ಅನುಮಾನ ಬಂದು ನಿಜವಾಗ್ಲೂ ಹೇಳೋದಾದ್ರೆ ಅದಕ್ಕೆ ತುಂಬ ಸಮಯ ತಗೊಳುತ್ತೆ. ಅವ್ರು ತಗೊಳ್ಳೋ ಅಷ್ಟರಲ್ಲಿ ನಿಜವಾಗ್ಲೂ ರಾಮಾಚಾರಿ ದೇಹ ಸುಟ್ಟು ಭಸ್ಮ ಆಗಿರುತ್ತೆ. ಅವರು ಮತ್ತೆ ಪೋಸ್ಟ್ ಮಾರ್ಟಮ್ ಮಾಡಿಸೋಕೆ ಯಾವುದೇ ರೀತಿ ಅವಕಾಶ ಸಿಗೋದಿಲ್ಲ. ಹಾಗಾಗಿ ರಾಮಾಚಾರಿಗೆ ಆಗಿರೋದು ಆಕ್ಸಿಡೆಂಟ್ ಅಲ್ಲ, ಅವನದು ಸಾವಾಗಿದೆ, ಯಾರು ಮಾಡಿದ್ದಾರೆ ಅಸಹಜ ಸಾವು ಅನ್ನೋದನ್ನ ಪ್ರೂವ್ ಕೂಡ ಮಾಡ್ಕೊಳ್ಳಿಕ್ಕೆ ಆಗೋದಿಲ್ಲ, ನೀವೇನು ಯೋಚನೆ ಮಾಡಬೇಡಿ ಅಂತ ನವದೀಪ್ ಇಲ್ಲಿ ಧೈರ್ಯವನ್ನ ಹೇಳ್ತಾರೆ ಮಾನ್ಯತಾಗೆ. ತದನಂತರ ಇಲ್ಲಿ ರಾಮಾಚಾರ್ಯನ ಅಂತ್ಯ ಸಂಸ್ಕಾರಕ್ಕೆ ಅಂತ ಕರ್ಕೊಂಡು ಹೋಗ್ತಿದ್ದಾರೆ. ಅದಕ್ಕೂ ಮುನ್ನ ಕಿಟ್ಟಿ ಬಂದಿಲ್ಲ. ಕಿಟ್ಟಿ ಯಾಕೆ ಅಂದ್ರೆ ಪುಣೆಗಿನೆಗೆ ಹೋಗಿರ್ಬೋದು ಅಂತ ರುಕ್ಕು ಹೇಳ್ತಾರೆ. ಈ ಕಡೆ ವೈಶಾಖ ಮತ್ತೆ ಕೋದಂಡ್ ಅವರ ಆಬ್ಸೆನ್ಸ್ ಇದೆ, ಬಟ್ ಅವರು ಶ್ರುತಿ ಮನೆಗೆ ಫಾರಿನ್ಗೆ ಹೋಗಿದ್ದಾರೆ, ಅವ್ರು ಬರೋದು ಎರಡು ದಿನ ಆಗತ್ತೆ. ಅದೇ ಕಾರಣಕ್ಕೋಸ್ಕರ ನಾರಾಯಣಾಚಾರ್ಯಗಳು ಅವ್ರಿಗೋಸ್ಕರ ಕಾಯಕ್ಕಾಗಲ್ಲ. ನನ್ನ ಮಗ ಎಷ್ಟು ಸಂಕಟಪಟ್ಟು ಜೀವ ಬಿಟ್ನು, ಮತ್ತೆ ಇದರಲ್ಲಿ ಯಾವುದೇ ರೀತಿ ತಡ ಆಗೋದು ಬೇಡ, ನನ್ನ ಮಗ ನೆಮ್ಮದಿಯಾಗಿ ಹೋಗಬೇಕು ಅಂತ ಹೇಳಿ ಇಲ್ಲಿ ತನ್ನ ಮಗನ ಎಲ್ಲ ಶಾಸ್ತ್ರವನ್ನ ಮಾಡಿ ಅಂತ್ಯ ಸಂಸ್ಕಾರಕ್ಕೆ ಮುಂದಾಗ್ತಾರೆ. ಹೆಣ್ಮಕ್ಳು ಹೋಗ್ಬಾರ್ದು ಸತ್ತು ಹೋಗಿರೋರ್ ಜೊತೆ, ಬಟ್ ಆದ್ರೂ ಕೂಡ ಚಾರು ನಾನು ಬರ್ತೀನಿ ಅಂತ ಹಟ್ಟಕ್ಕೆ ಬಿದ್ದು ಅವ್ರ ಜೊತೆ ಹೋಗ್ತಾರೆ. ಕೊನೆಗೂ ಚಿತೆಯ ಮೇಲೆ ರಾಮಾಚಾರ್ಯ ದೇಹ ನಿಜವಾಗ್ಲೂ ಅದನ್ನ ನೋಡೋಕೆ ಆಗ್ತಾ ಇಲ್ಲ. ಇಲ್ಲಿ ಚಾರು ಮತ್ತೆ ಜಾನಕಿ ಅಮ್ಮ ಅಪ್ಪ ಎಲ್ಲರ ಗೋಳಾಟ ಎಲ್ಲೆ ಮೇರದ. ನಿಜವಾಗ್ಲೂ ಅದನ್ನ ಅರ್ಗಿಸ್ಕೊಳ್ಳೋಕೆ ಆಗ್ತಿಲ್ಲ. ರಾಮಾಚಾರಿ ತಮ್ಮ ಹತ್ರ ಇಲ್ಲ, ತಮ್ಮನ್ನು ಬಿಟ್ಟು ಹೋಗ್ತಿದ್ದಾನೆ, ಇನ್ನೊಂದು ವಾಪಸ್ ಬರ್ದಿರ್ತಕ್ಕಂಥ ಲೋಕಕ್ಕೆ ಹೋಗ್ತಿದ್ದಾನೆ ಅಂತ. ನಂತರ ಬೆಣ್ಣಿ ಎಲ್ಲವನ್ನ ಕೂಡ ಮುಚ್ಚಿಟ್ಟು ಕೊನೆಗೂ ಶಾಸ್ತ್ರೋಕ್ತವಾಗಿ ಇಲ್ಲಿ ನಾಣಚಾರ್ಗಳೇ ತಮ್ಮ ಮಗನ ಒಂದು ಚಿತೆಗೆ ಕೊಳ್ಳಿ ಇಡ್ತಾರೆ. ಇಲ್ಲಿ ಚಿರಾಡ್ತದಾಳೆ ಚಾರು, ಇಲ್ಲ ನನ್ನ ಗಂಡನ ಜೊತೆ ನಾನು ಹೋಗ್ಬಿಡ್ತೀನಿ ಅಂತ ಸಾಯೋಕೆ ಮುಂದಾಗ್ಬಿಡ್ತಾಳೆ, ಬೆಂಕಿಗಾರೋಕೆ ಮುಂದಾಗ್ತಾಳೆ. ಬಟ್ ಮನೆಯವ್ರು ತರೀತಾರೆ. ನಂತರ ಎಲ್ಲ ರೀತಿ ಶಾಸ್ತ್ರಗಳನ್ನು ಮಾಡಿ ಎಲ್ಲರೂ ಕೂಡ ಮನೆಗೆ ಬಂದಿದ್ದಾರೆ. ಅತ್ತ ಕಡೆ ರುಕ್ಕು ಕೂಡ ಮಾನ್ಯತಾ ಹತ್ರ ಹೋಗಿದ್ದ. ತುಂಬ ಖುಷಿ ಆಗ್ತಾ ಇತ್ತು, ನನ್ನ ಶತ್ರು ಕಣ್ಣೀರು ಹಾಕ್ತಿರೋದನ್ನ ನೋಡ್ತಿದ್ರ. ರಾಮಾಚಾರಿ ಸತ್ತು ಹೋಗಿದ್ದಾನೆ ಅಂತ ಎಲ್ಲರೂ ಕೂಡ ಗೋಳಾಡ್ತಾ ಇದ್ರು. ಎಷ್ಟು ಖುಷಿ ಆಗ್ತಿತ್ತು ಗೊತ್ತಾ ಅದನ್ನೆಲ್ಲ ನೋಡೋದಕ್ಕೆ. ಎಂಟನೇ ದಿನಕ್ಕೆ ಚಾರು ಅರ್ಶಿನ ಕುಂಕುಮ ಬಳೆಗಳನ್ನೆಲ್ಲ ತೆಗಿತಾರ. ಅದನ್ನ ನನ್ನ ಕೈಯಿಂದ ನಾನೇ ತೆಗಿತೀನಿ, ಅವಾಗ ನನಗೆ ನೆಮ್ಮದಿ ಆಗೋದು ಅಂತ ರುಕ್ಕು ಹೇಳ್ತಿದ್ರೆ ಇಲ್ಲಿ ಮಾನ್ಯತಾ ತನ್ನ ಮಗಳು ತನ್ನ ಮನೆಗೆ ಬರ್ತಾರೆ ಅಂತ ವೇಟ್ ಮಾಡ್ತಿದ್ದಾರೆ. ಅಲ್ಲಿ ರಾಮಾಚಾರಿ ಫೋಟೋಕ್ಕೆ ಆಲ್ರೆಡಿ ಹಾರ ಹಾಕಿದ್ದಾರೆ. ಮನೆಯಲ್ಲಿ ದೀಪ ಹಚ್ಚಿ ಮಗನ ಫೋಟೋ ಮುಂದೆ ಕೂತು ಕಣ್ಣೀರು ಹಾಕ್ತಿದ್ದಾರೆ ಅಪ್ಪ ಅಮ್ಮ. ಚಾರು ಕೂಡ ಅಲ್ಲೇ ಇದ್ದಾಳೆ. ಚಾರುಗೆ ತನ್ನ ಗಂಡ ಆಡಿದ ಮಾತುಗಳೆಲ್ಲವೂ ಕೂಡ ನೆನಪಾಗುತ್ತೆ. ಅವಳ ಗಂಡ ಯಾವುದೇ ಕಾರಣಕ್ಕೂ ನನ್ನ ನಿಮ್ಮನ್ನ ಯಾರು ಕೂಡ ದೂರ ಮಾಡೋಕ್ಕಾಗೋದಿಲ್ಲ, ಸಾವು ಬಂದರೂ ಕೂಡ ಅದನ್ನ ಗೆದ್ದಿ ಬರ್ತೀವಿ ಹೊರತು ಯಾವುದೇ ಕಾರಣಕ್ಕೂ ಸಾವು ನಮ್ಮನ್ನ ದೂರ ಮಾಡೋದಿಲ್ಲ ಅಂತ ಹೇಳ್ದಂಥ ಮಾತುಗಳು ಇಲ್ಲಿ ಚಾರುವನ್ನ ತುಂಬಾನೇ ಕಾಡುತ್ತೆ. ಆ ಕ್ಷಣ ಅವಳು ಒಂದು ಡೆಸಿಷನ್ಗೆ ಬಂದ್ಬಿಡ್ತಾಳೆ, ಇಲ್ಲ ಸಾವು ಕೂಡ ನಮ್ಮನ್ನ ದೂರ ಮಾಡಬಾರ್ದು ಅಂತ ಹೇಳಿ. ಅದೇ ಕಾರಣಕ್ಕೆ ಆಕೆ ರೂಮ್ ಒಳಗಡೆ ಹೋಗಿ ಬಾಗ್ಲು ಹಾಕೋತಾಳೆ, ದುಃಖಿಸ್ತಾಳೆ. ಇಲ್ಲಿ ಮನೆಯವರೆಲ್ಲ ಏನಪ್ಪಾ ಆಗೋಯ್ತು ಅಂತ ಡೋರ್ ಓಪನ್ ಮಾಡಮ್ಮ ಅಂತ ಕೇಳ್ಕೋತಾ ಇದ್ರೆ ಅಲ್ಲಿ ಚಾರು ತಪ್ಪು ನಿರ್ಧಾರವನ್ನ ತಗೋತಾಳೆ. ಇದ್ರ ನಡುವೆ ಮುರಾರಿ ಹೋಗಿದೆ, ಕಿಟಕಿಯಲ್ಲಿ ನೋಡ್ತಾರೆ, ಬೇಡ ಅಂತ ಹೇಳಿ ಕೂಗಿ ಬಂದು ಮನೆಯವ್ರಿಗೆ ಹೇಳ್ತಾರೆ. ಮನೆಯವ್ರಿಗೆಲ್ಲರೂ ಕೂಡ ಓಪನ್ ಮಾಡು ಓಪನ್ ಮಾಡು ಅಂತಿದ್ದಾರೆ. ಇಲ್ಲಿ ಚಾರು ಇಲ್ಲ, ನನ್ನ ಗಂಡನ ಬಿಟ್ಟಿರೋ ಬದುಕು ನನಗೆ ಬೇಡ, ಬಿಟ್ಟು ಬದುಕು ಶಕ್ತಿ ಕೂಡ ನನಗಿಲ್ಲ, ಯಾಕೆ ಬೇಕು ನನ್ನ ಗಂಡ ಇಲ್ದಿರೋ ಬದುಕು ಅಂತ ಹೇಳ್ತಿದ್ರೆ ಇಲ್ಲಿ ಮನೆಯವ್ರು ಎಲ್ಲರೂ ಕೂಡ ಕನ್ವಿನ್ಸ್ ಮಾಡೋಕೆ ಮುಂದಾಗ್ತಿದ್ದಾರೆ. ಹಾಗಿದ್ರೆ ಇಲ್ಲಿ ಚಾರುವನ್ನ ಬದುಕ್ಸೋಕೆ ರಾಮಾಚಾರಿ ಬರ್ಬೇಕಾಗತ್ತಾ ಅಥವಾ ಕಿಟ್ಟಿ ಬರ್ಬೇಕಾಗತ್ತಾ? ಬಟ್ ಇದೆಲ್ಲದಕ್ಕೂ ಮೀರಿ ಅವಳ ಪ್ರೀತಿಯ ರಾಮಾಚಾರಿಯ ಒಂದು ಪ್ರೀತಿಯ ಕುಡಿ ಚಾರುವಿನ ಜೀವವನ್ನ ಉಳಿಸುತ್ತಾ ಅನ್ನೋದನ್ನ ಕಾದ್ ನೋಡ್ಬೇಕಾಗಿದೆ. ಜೊತೆಗೆ ಖಂಡಿತವಾಗ್ಲೂ ಕೂಡ ಇಲ್ಲಿ ಅಂದು ಅಂತ್ಯ ಸಂಸ್ಕಾರ ಆಗಿದ್ದು ಕಿಟ್ಟಿದು ರಾಮಾಚಾರಿದು ಅನ್ನೋದಕ್ಕೆ ನಿಜವಾಗ್ಲೂ ಕ್ಲಾರಿಟಿ ಇದೆ. ಅಲ್ಲಿ ಖಂಡಿತವಾಗ್ಲೂ ಅಂತ್ಯ ಸಂಸ್ಕಾರ ಆಗಿದ್ದು ರಾಮಾಚಾರಿದಲ್ಲ, ಅಲ್ಲಿ ಅಂತ್ಯ ಸಂಸ್ಕಾರವಾಗಿದ್ದು ಕಿಟ್ಟಿ. ಹಾಗಿದ್ರೆ ರಾಮಾಚಾರಿಯಲ್ಲಿ ರಾಮಾಚಾರಿ ಯಾಕೆ ಬರ್ತಾ ಇಲ್ಲ? ತಮ್ಮನ ಅಂತ್ಯ ಸಂಸ್ಕಾರಕ್ಕೂ ಬರ್ಲಿಲ್ವಾ ರಾಮಾಚಾರಿ ಅಂತ ಅನ್ಕೊಂಡ್ರೆ ಖಂಡಿತ ಹೇಗೆ ಬರೋಕ್ಕಾಗತ್ತಾ? ಒಂದು ಯೋಚನೆ ಮಾಡ್ಬೇಕಾಗತ್ತೆ. ಇಲ್ಲಿ ರಾಮಾಚಾರಿ ಮೇಲೆ ಅಟ್ಯಾಕ್ ಮಾಡಿದಾಗ ಮೊದಲಲ್ಲಿ ನವದೀಪ್ ರಾಮಾಚಾರಿ ತಪ್ಪಿಸ್ಕೊಂಡು ಹೋಗ್ಬೇಕಿದ್ರೆ ಅವ್ರ ಮೇಲೆ ಗುಂಡನ್ನ ಹಾರಿಸಿದ್ರು. ಆ ಗುಂಡೇಟ್ ಬಿದ್ದಿದೆ ರಾಮಾಚಾರಿಗೆ. ಹಾಗಾಗಿ ರಾಮಾಚಾರಿ ಹಾಸ್ಪಿಟಲೈಸ್ ಆಗಿರೋದ್ರಿಂದಾಗಿ ಇಲ್ಲಿ ಏನಾಗ್ತಿದೆ ಯಾವುದು ಕೂಡ ಇಲ್ಲಿ ರಾಮಾಚಾರಿಗೆ ಗೊತ್ತಾಗ್ತಿಲ್ಲ. ಅದೇ ಕಾರಣಕ್ಕೆ ಕಿಟ್ಟಿಯ ಅಂತ್ಯ ಸಂಸ್ಕಾರಕ್ಕೆ ಬರಲಿಲ್ಲ. ಎಲ್ಲರೂ ರಾಮಾಚಾರಿ ಸತ್ತಿದ್ದಾನೆ ಅಂತ ಅನ್ಕೋತಿದ್ರೆ ಇಲ್ಲಿ ರಾಮಾಚಾರಿ ಹಾಸ್ಪಿಟಲ್ ಅಲ್ಲಿ ಇದ್ದಾರೆ. ಹಾಗಿದ್ರೆ ಹಾಸ್ಪಿಟಲ್ ಅಲ್ಲಿಂದ ಬರ್ತಾರ ರಾಮಾಚಾರಿ, ಎಲ್ರಿಗೂ ಕೂಡ ತಕ್ಕ ಪಾಠ ಕಲಿಸಿ ಮಾನ್ಯತಾ ರುಕ್ಕು ನವದೀಪ್ಗೆ ಗೇಟ್ ಪಾಸ್ ಕೊಡ್ತಾರ. ಏನಾಗತ್ತೆ ತಿಳ್ಕೊಬೇಕು ಅಂದ್ರೆ ಮುಂದಿನ ವಿಡಿಯೋಗೆ ವೇಟ್ ಮಾಡೋದನ್ನ ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ.